ಒಂದು ನಿಮಿಷ ಹೇಳ್ತೀನಿ ಕೇಳಿ, ಇದೆಲ್ಲ ಹೇಳಿದ್ರೆ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ.
ನಿಮ್ಮ ಪಕ್ಷದವ್ರು ಹೇಳಿದ್ರಂತೆ ಸರ್ ಅವರಿಗೆ.
ಏ ಕೇಳಿ,
ವಿಡ್ರಾ
ಒಂದು ಒಂದೇ ಎರಡೇ ಎಕ್ಸಾಂಪಲ್ ಕೊಡ್ತೀನಿ ನಿಮಗೆ. ಒಂದು ಸಾವಿರದ ಒಂಬೈನೂರ ಹದಿನೇಳು ಹದಿನೆಂಟರಲ್ಲಿ ಮಾಗಡಿಯಿಂದ ನಮ್ಮ ಕುಶಾಲನಗರಕ್ಕೆ ಒಂದು ರಸ್ತೆ ಮಾಗಡಿ ದೇವಲಾಪುರ ಕೆ ಆರ್ ಪೇಟೆ ಮೇಲೆ ಅಪ್ರೂವ್ ಆಗಿತ್ತು ಹದಿನೇಳು ಹದಿನೆಂಟರಲ್ಲಿ. ಸರ್ಕಾರ ಕುಮಾರಸ್ವಾಮಿಯವ್ರದ್ದು ಕಾಂಗ್ರೆಸ್ ಪರ ಬೆಂಬಲಿತ ಸರ್ಕಾರ ಬಂತು ಹದಿನೆಂಟರಲ್ಲಿ. ಒಂದು ವರ್ಷ ಎರಡು ತಿಂಗಳು ಅವರೇ ಮುಖ್ಯಮಂತ್ರಿ ಇದ್ದರು. ಆವಾಗ ಆ ಕೆಲಸ ಕಮೆನ್ಸ್ ಆಗಲಿಲ್ಲ. ಆ ಕಂಟ್ರಾಕ್ಟ್ರು ರೇವಣ್ಣರ ಮಧ್ಯದಲ್ಲಿ ನಡೆದಂಥ ವ್ಯತ್ಯಾಸದಿಂದ ನಡೀಲಿಲ್ಲ. ಅದಾದ ಮೇಲೆ ಯಡಿಯೂರಪ್ಪನವ್ರು ಬಂದ ಮೇಲೆ ಸ್ಟಾರ್ಟ್ ಆಯಿತು. ನಾಲ್ಕು ವರ್ಷ ಪ್ಯಾಚ್ ಪ್ಯಾಚ್ ಆಗಿತ್ತೆ ವಿನ ಆಗಿರಲಿಲ್ಲ. ಈಗ ನಾನು ಬಂದ ಮೇಲೆ ಯಾವುದು ನಮ್ಮ ಹಿಂದಿನ ಕಾಂಗ್ರೆಸ್ಸು ಸಿದ್ದರಾಮಯ್ಯನವ್ರು ಮಾಡಿದಂಥ ಕೆಲಸ, ಸೊ ಈ ಬೀದರ್ ಈ ಕೆರಗೋಡು ರಸ್ತೆ ಇದೆಯಲ್ಲ, ಅದು ಯಾವ ಸ್ಥಿತಿಲಿತ್ತು, ಆ ರಸ್ತೆ ಯಾವ ಸ್ಥಿತಿ ಇತ್ತು, ನಿಮ್ಮ ಪೆಟ್ರೋಲ್ ಬಂಕು ನಮ್ಮ ಆತ್ಮಾನಂದವ್ರ ಪೆಟ್ರೋಲ್ ಬಂಕ್ ಹತ್ರ ಯಾವ ಸ್ಥಿತಿಲಿತ್ತು ನಿಮಗೆ ಗೊತ್ತಿದೆ.
ರೋಲಿಂಗ್ ಆಗಿ ಮಂಡ್ಯ ಸಿಟಿ, ಶ್ರೀರಂಗಪಟ್ಟಣ, ಕಾರೆಮನೆ ಗೇಟ್,
ಐದು ವರ್ಷ ಕಾರೆಮನೆ ಗೇಟು. ಸೊ ಈಗ ನಮ್ಮ ಸರ್ಕಾರ ಬಂದ ತಕ್ಷಣ ಇದನ್ನು ಮಾಡಿ ನಮ್ಮ ದೇವಲಾಪುರದಿಂದ ನಾಗಮಂಗಲಕ್ಕೆ ಫಾರೆಸ್ಟ್ ನೀವು ಹೋಗಿರ್ಬೇಕು ಯಾವಾಗಾರ, ಆಗದೇ ಇದ್ದ ಕೆಲಸನ ಮೂರು ಬಾರಿ ನಾನು ಎರಡು ವರ್ಷದಲ್ಲಿ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದು ಅದನ್ನು ಏನೇನೋ ಮಾಡಿ ಕನ್ವಿನ್ಸ್ ಮಾಡಿ ಫಾರೆಸ್ಟ್ ಅಧಿಕಾರಿಗಳನ್ನ ಮೊನ್ನೆ ಕೆಲಸ ಕಂಪ್ಲೀಟ್ ಮಾಡಿದ್ವಿ, ಮೊನ್ನೆ complete.
ಹಲ್ಲೆಗೆರೆ, ಮಂಡ್ಯ ಸಿಟಿ, ಶ್ರೀರಂಗಪಟ್ಟಣ, Maddur, Ramanagara
So N H N H ಎನಲ್ಲಿ ನಿಮಗೆ ಎಲ್ಲ ಗೊತ್ತು, ಮೈಸೂರು ಟು ಬೆಂಗಳೂರು ಏನೆಲ್ಲ ಅವ್ಯವಸ್ಥೆ ಆಗಿತ್ತು. ನಮ್ಮ ಸರ್ಕಾರ ಬಂದ ಮೇಲೆ ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ತಂದು, ಸೊ ಗಡ್ಕರಿಯವ್ರ ಮೇಲೆ ಒತ್ತಡ ತಂದು ಅದನ್ನು ಅಷ್ಟೋ ಇಷ್ಟೋ ಒಂದು ಮಟ್ಟಕ್ಕೆ ತಂದು ಸಿಟಿ ಒಳಗಡೆ ಶ್ರೀರಂಗಪಟ್ಟಣ, ಮಂಡ್ಯಕ್ಕೆ ಮೂವತ್ತ್ಮೂರು ಕೋಟಿ, ಅಲ್ಲಿಗೆ ಹದಿಮೂರು ಕೋಟಿ, ಮದ್ದೂರಿಗೆ ಹದಿಮೂರು ಕೋಟಿ, ಅರವತ್ತೆಪ್ಪತ್ತು ಕೋಟಿಯನ್ನು ರಾಮನಗರ ಮಂಡ್ಯ ಇದು ಕೊಡಿಸಿದ್ದು.
ಮೂವತ್ತ್ಮೂರು ಕೋಟಿ, ಚನ್ನಪಟ್ಟಣ, ರಾಮನಗರ
ಇವೆಲ್ಲ ಏನೂ ಮಾಡ್ದಲೇ ಸುಮ್ಮನೆ ಏನೋ ಒಂದು ಮಾತಾಡ್ತಾರ್ರೀ. ನಾವು ಹಿಂದೆ ಎರಡು ಸಾವಿರದ ಹದಿಮೂರಿಂದ ಹದಿನೆಂಟು ಮಾಡಿದಂಥ ಕೆಲಸನ ಹದಿನೆಂಟರಿಂದ ಇಪ್ಪತ್ತ್ಮೂರು ಮಾಡಿದ್ರೆ ವಿನಃ ಇಪ್ ಹದಿನೆಂಟರಿಂದ ಇಪ್ಪತ್ತ್ಮೂರು ಮಾಡಿದ ಕೆಲಸ ಯಾವುದೂ ಇಲ್ಲಿಲ್ಲ. ನಾವು ಬಂದು ಹದಿಮೂರಿಂದ ಹದಿನೆಂಟು ಮಾಡಿದಂಥದ್ದನ್ನ ಕಂಪ್ಲೀಟ್ ಮಾಡಿ ಈ ವರ್ಷ ಈಗ ಹೆಚ್ಚು ಕಡಿಮೆ ಇವನ ಕ್ಷೇತ್ರದಲ್ಲಿ ಕನಿಷ್ಠ ಕನಿಷ್ಠ ವರ್ಸ್ಟ್ ಕಮ್ ವರ್ಸ್ಟ್ ಅಂದರೆ ನನ್ನ ಅನಿಸಿಕೆ ಒಂದು ಸಾವಿರ ಮಿನಿಮಮ್ ಬರೀ ಡೆವಲಪ್ಮೆಂಟ್ಗೆ B irrigation, P W D, R D P R minimum minimum ಒಂದು ಸಾವಿರ ಕೋಟಿ ಮಂಡ್ಯ ತಾಲೂಕಿನಲ್ಲಿ.
ಸಾವಿರದ ಐನೂರು, ಒಂದು ವಾರ್ಡ್ಗೆ ಐವತ್ತು ಕೋಟಿ,
ಈಗ ಐವತ್ತೈವತ್ತು ಕೋಟಿ ಇವರು ಐದು ವರ್ಷದಲ್ಲಿ ಯಾವುದಾರ ಎಮ್ ಎಲ್ ಎ, ಹಿಂದೆ ಇವರು ಎರಡು ಸಾರಿ ಮುಖ್ಯಮಂತ್ರಿ ಆದರು, ಯಡಿಯೂರಪ್ಪ ಮುಖ್ಯಮಂತ್ರಿ ಆದರು, ಬೊಮ್ಮಾಯಿ ಮುಖ್ಯಮಂತ್ರಿ ಆದರು, ಯಾವ ಯಾವ್ದಾರ ಒಬ್ಬ ಎಮ್ ಎಲ್ ಎ ಐವತ್ತು ಕೋಟಿಯನ್ನು ಒಂದೇ ಬಾರಿ ಅವರ ತಾಲೂಕಿನ ಅಭಿವೃದ್ಧಿಗೆ ಕ್ರಿಯಾ ಯೋಜನೆ ಅಲ್ದಲೆ, ಪಿ ಡಬ್ಲ್ಯೂ ಡಿನಲ್ಲಿ ಕ್ರಿಯಾ ಯೋಜನೆ ಈಗ ಎಸ್ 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 ಡಿ ಬಿನಲ್ಲಿ ಮೂವತ್ತ್ಮೂರು ಅದೇ ಕಣೋ, ಕೆ ಡಿ ಇದು ಇವ ಈಗ ಐವತ್ತು ಕೋಟಿ ಅಲ್ದಲೆ ಪಿ ಡಬ್ಲ್ಯೂನಲ್ಲಿ ಎಸ್ ಎ ಡಿ ಬಿನಲ್ಲಿ
ಮೂರು ವಾರ್ಡ್, ಮೂರು ವಾರ್ಡ್, ಒಂದು ವಾರ್ಡಿಗೆ ಅಲ್ಲ, ಒಂದೇ ವಾರ್ಡ್ಗೆ ಐವತ್ತು ಕೋಟಿ, ಮೂರನೇ ವಾರ್ಡ್
ಇಪ್ಪತ್ತೈದು
ಮೂವತ್ತು ಮೂವತ್ತು ಕೋಟಿ ಕೊಡ್ತಾಯಿದ್ದಾರೆ, ಇಪ್ಪತ್ತೈದು ಕೋಟಿ ಇಪ್ಪತ್ತೈದು ಕೋಟಿ ಕೊಡ್ತಾಯಿದ್ದಾರೆ. ಇರಿಗೇಷನಲ್ಲೂ ಕೊಡ್ತಾರೆ. ಅದಲ್ಲದೆ ವಿಶೇಷ ಅನುದಾನ ಅಂತೇಳಿ ಗ್ಯಾರಂಟಿ ಗ್ಯಾರಂಟಿ ಅಂತಾರಲ್ಲ, ಗ್ಯಾರಂಟಿಗೆ ದುಡ್ಡು ಕೊಟ್ಟಂಥ ಗ್ಯಾರಂಟಿನೂ ಒಂದು ರಾಜ್ಯದ ಎಕನಾಮಿಕಲಿ ಜನರಿಗೆ ಅನುಕೂಲ ಆಗುವಂಥ ಒಂದು ಯೋಜನೆ.
ಒಂದೇ ವಾರ್ಡಲ್ಲಿ
ಅದನ್ನು ಹೊಟ್ಟೆ ಉರಿಲಿ ಕಿವುಚ್ಕೋತಾ ಇದ್ದಾರಲ್ಲ, ಐವತ್ತು ಕೋಟಿ ಈ ಇಪ್ಪತ್ತೈದು ವರ್ಷದಲ್ಲಿ ಯಾರಾದರೂ ಒಬ್ಬ ಮುಖ್ಯಮಂತ್ರಿ ಐವತ್ತು ಕೋಟಿ ತಲಾ ಇನ್ನೂರ ಇಪ್ಪತ್ತ್ನಾಲ್ಕು ಕ್ಷೇತ್ರದಲ್ಲಿ ನೂರ ಮೂವತ್ತೆಂಟು ಜನ ಎಮ್ ಎಲ್ ಎಗೆ ಕೆ ವಿರೋಧ ಪಕ್ಷದವ್ರಿಗೂ ಇಪ್ಪತ್ತೈದು ಕೋಟಿ ಕೊಟ್ಟು, ನಮ್ಮ ಆಡಳಿತ ಪಕ್ಷದವ್ರಿಗೆ ಐವತ್ತು ಕೋಟಿ ಕೊಟ್ಟಿರೋ ನಿರ್ದೇಶನ ಕುಮಾರಸ್ವಾಮಿಯವರಿದ್ದರೆ ಹೇಳಿ ಹೇಳಿ ಯಾವುದು. ಸೊ ಅಭಿವೃದ್ಧಿಗೆ ನಮ್ಮ ಅವ್ರ ಅಭಿವೃದ್ಧಿನ ನಾವೆಲ್ಲ ಮಾಡ್ತಾ ಇರೋದು. ನಾವು ಐದು ವರ್ಷದಲ್ಲಿ, ಈಗ ಎರಡೂವರೆ ವರ್ಷದಲ್ಲಿ ಸಾಕು ಬೇಕಾಗೋಷ್ಟು ಮಾಡ್ತಿದ್ದೀವಿ. ಬಟ್ ಆದರೆ ಸ್ವತಂತ್ರ ಬಂತವಿಂದ ಇಲ್ಲಿವರೆಗೆ ಆಗದೇ ಇರೋ ಕೆಲಸನೂ ಈ ಐದು ವರ್ಷ ಮಾಡೋಕ್ಕಾಗತ್ತಾ? ಮಾಡೋಕ್ಕಾಗಲ್ಲ. ನಾವು ಒಂದೇ ಕ್ಷೇತ್ರಕ್ಕೆ ಮಾಡಬೇಕು ಅಂತಂದರೆ ಹತ್ತು ಸಾವಿರ ಕೋಟಿ ತಂದ್ರೂ ಕಂಪ್ಲೀಟ್ ಮಾಡೋಕ್ಕಾಗಲ್ಲ. ಪ್ರತಿ ಊರು ನನ್ನಲ್ಲಿ ಆರುನೂರ ನಲವತ್ತ್ನಾಲ್ಕು ಹಳ್ಳಿ ಅವೆ, ಎಲ್ಲಿಂದ ಎಲ್ಲನೂ ಒಂದೇ ಸಲ ಮಾಡೋಕ್ಕಾಗಲ್ಲ, ಸಾಧ್ಯ ಆಗಲ್ಲ. ಹಂತ ಹಂತವಾಗಿ ಮಾಡಬೇಕಾಗತ್ತೆ. ನೋಡಿ, ನಾನು ಅದಕ್ಕೆ ನಿಮ್ಗೆ ಎಷ್ಟೋ ಸಲ ಹೇಳ್ತೀನಿ, ನನ್ನ ಮುಂದೆ ರಾಜ್ಯದ ಬಿ ಜೆ ಪಿಯ ನಾಯಕರು ಯಾರು ಬಂದು ಎದುರುಗಡೆ ಕೂತ್ಕೊಳ್ಳಿ, ಕಾರ್ಯಕರ್ತರ ವಿಚಾರನ, ಪಕ್ಷದ ವಿಚಾರನ, ಅಭಿವೃದ್ಧಿ ವಿಚಾರನ, ಏನು ಬೇಕಾದ್ರೂ ಅವ್ರ ಜೊತೆ ನಾನು ಸಂಪರ್ಕ ಮಾತಾಡ್ಲಿಕ್ಕೆ ರೆಡಿ ಇದ್ದೀನಿ ರೆಡಿ ಇದ್ದೀನಿ.
ಚರ್ಚೆಗೆ ರೆಡಿನಾ?
ಸುಮ್ಮನೆ ಏನೇನೋ ಮಾತನಾಡ್ತಕ್ಕಂಥದ್ರಲ್ಲಿ ಅರ್ಥ ಇಲ್ಲ. ನಾನು ಸುರೇಶ್ ಗೌಡನಿಗೂ ಉತ್ತರ ಕೊಡಲಾ, ಅಂದಾನಿಗೂ ಉತ್ತರ ಕೊಡಲಾ? ಅವಶ್ಯಕತೆ ಇದೆಯಾ ನನಗೆ ಉತ್ತರ ಕೊಡೋದಕ್ಕೆ? ಅವ್ರು ಮಾತಾಡೋರಿಗೆಲ್ಲ ಉತ್ತರ ಕೊಡೋಕ್ಕೆ ಅವಶ್ಯಕತೆ. ನೀವು ಎಲ್ಲ ಕಾಫಿ ಕುಡೀರಿ ಎಲ್ಲಾರ ಇವತ್ತು ಸ್ವತಂತ್ರ ಕನ್ನಡ ರಾಜ್ಯೋತ್ಸವ ಆಚರಣೆ ಮೇಲೆ. ನಾನು ಹೇಳಿದ್ದೆಲ್ಲನೂ ಒಂದು ಸ್ವಲ್ಪ ರೀ ರೀಕಾಲ್ ಮಾಡಿ.
ಸಮಾನ ಬಂದಾಗ ಇಟ್ಕೊಂಬಿಡಿ.
ಚಲುವರಾಯಸ್ವಾಮಿ ಸುಮ್ಮನೆ ಹೇಳ್ದವನ ಎಂಬತ್ತೇಳನೇ ಕನ್ನಡ ರಾಜ್ಯೋತ್ಸವ ಇಡೀ ರಾಜ್ಯ ಇಡೀ ರಾಷ್ಟ್ರ ಒಪ್ತು ನಾವು ಹೆಂಗೆ ಮಾಡ್ತೀವಿ ಅಂತ. ಇಡೀ ರಾಜ್ಯ ಇಡೀ ರಾಷ್ಟ್ರ ಸ್ವತಂತ್ರ ದಿನಾಚರಣೆಗಿಂತ ಮ ಸ್ವತಂತ್ರಕ್ಕಿಂತ ಮೊದಲು ಮಹಾರಾಜರು ಕೊಟ್ಟಿದ್ದಂಥ ಸಂಶೋಧನಾ ಕೇಂದ್ರವನ್ನು ಯೂನಿವರ್ಸಿಟಿ ಮಾಡಿ ಯಾಕೆ ಮಾಡಲಿಲ್ಲ ಇಲ್ಲಿವರೆಗೆ ಇವರು? ಮಂಡ್ಯ ಅಂತಾರಲ್ಲ, ನಂದು ಮಂಡ್ಯ ನಂದು ಅಂತ ಹಿಂಗೆ ಅಂತಾರಲ್ಲ, ಯಾಕೆ ಯಾಕೆ ಯೂನಿವರ್ಸಿಟಿ ಮಾಡಲಿಲ್ಲ ಅವರು ಅಧಿಕಾರ ಇದ್ದಾಗ? ಚಲುವರಾಯಸ್ವಾಮಿನೇ ಬರಬೇಕಾಗಿತ್ತ ಯೂನಿವರ್ಸಿಟಿ ಮಾಡಲಿಕ್ಕೆ? ಯೂನಿವರ್ಸಿಟಿ ಮಾಡಿ ನಾನು ಸುಮ್ಮನಿಲ್ಲ, ಅಡ್ಮಿನಿಸ್ಟ್ರೇಟಿವ್ ಬಿಲ್ಡಿಂಗ್ ಎಪ್ಪತ್ತು ಕೋಟಿ ರಿಲೀಸ್ ಮಾಡಿಸಿದ್ದೀನಿ, ಬೇರೆ ಬೇರೆ ಡೆವಲಪ್ಮೆಂಟ್ಗೆ ಇಪ್ಪತ್ತೈದು ಕೋಟಿ ರಿಲೀಸ್ ಮಾಡಿಸಿದ್ದೀನಿ. ಯಾವ ನೋಡಿರಿ, ನಾನು ನಮ್ಮಪ್ಪ ದೊಡ್ಡ ರಾಜಕಾರಣಿ ಅಲ್ಲ, ಒಬ್ಬ ರೈತನ ಮಗ, ನನಗೆ ಬ್ಯಾಕ್ಗ್ರೌಂಡ್ ಇಲ್ಲ, ಹಳ್ಳಿಯಿಂದ ಬಂದಿದ್ದೀನಿ, ಅವತ್ತಿಂದನೂ ಹೋರಾಟ ಮಾಡ್ಕೊಂಡ್ಬಂದಿದ್ದೀನಿ. ನಾನು ರಾಜಕಾರಣದಲ್ಲಿ ಈ ಜಿಲ್ಲೆ ಜನ, ಈ ಕ್ಷೇತ್ರದ ನಾಗಮಂಗಲ ಕ್ಷೇತ್ರದ ಜನ ನನ್ನ ಕೈ ಹಿಡಿದಿದ್ದಾರೆ ವಿನ ಅವತ್ತಿನ ಕಾಲಕ್ಕೆ ಹೇಳ್ತಾರೆ, ಯಾರೋ ಕಾರ್ಯಕರ್ತರು ಗೊತ್ತಿಲ್ಲದೆ ಇರೋ ಪಾಪ ದೇವೇಗೌಡರು ಬೆಳೆಸಿದ್ರು, ಕುಮಾರಸ್ವಾಮಿ ಬೆಳೆಸಿದ್ರು ಅಂತ. ತೊಂಬತ್ತೊಂಬತ್ತರಲ್ಲಿ ಚುನಾವಣೆ ನಿಂತ್ಕೊಂಡಾಗ ನಾನು ಒಬ್ಬನೇ ಗೆದ್ದಿದ್ದೇನೆ. ತೊಂಬತ್ನಾಲ್ಕರಿಂದ ತೊಂಬತ್ತೊಂಬತ್ತು ನಮ್ಗೆ ಕಿರುಕುಳ ಕೊಟ್ಟಿದ್ದರು. ಬಟ್ ನಾನು ಯಾರ ಹತ್ರ ಹೇಳ್ಕೊಳ್ಳಿ ಸರ್?
ಸರ್, ಕುಮಾರಸ್ವಾಮಿ ಅವರು sir C R sir fund ಬಿಟ್ಟು ಯಾವ್ದ್ರ ಬಗ್ಗೆ.